C times ನ್ಯೂಸ್ಗೆ ಸ್ವಾಗತ.
ಬಯಸ್ತೀನಿ. रहमतुल्लाह साहब और कौन सा भी मिसिंग अपना नाम सर इस्तकबाल करता हूँ और दुआ करता हूँ ನಮ್ಮ ಹ್ಯೂಮನ್ ರೈಟ್ಸ್ಗೆ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕಂತ ನಾನು ನಿಮಗೆ ಕೇಳ್ಕೊಂತೀನಿ.
बस इधर होगा सर।
ನೆಕ್ಸ್ಟ್ ಹಾಂ ಅವ್ರಿಗೆ ನಾನು ಸ್ವಾಗತ ಬಯಸ್ತೀನಿ. ಡಾಲೋ
डालो पूरे डालो, पूरे डालो, पूरे डालो, पूरे डालो।
ನೋಡಿ, ಇಲ್ಲಿ ಮೊದಲು ಲಾಸ್ಟ್ ಮಧ್ಯದಲ್ಲಿ ಹೆಸರಿನಲ್ಲಿ ಸಿಬ್ಗತುಲ್ಲಾ ಸಾಬ್ ದಲೋ ಸರ್, ವೈಸ್ ಪ್ರೆಸಿಡೆಂಟ್ ಸಾಬ್ ದಲೋ. ಇದೆ ಸಿಬ್ಗತುಲ್ಲಾ ಸಾಬ್ ನಮ್ಮ ಮುಲ್ಬಾಗಲ್ ಟೈಗರ್ ಆಗಿರ್ತಾರೆ, ಅವ್ರಿಗೆ ನಾನು ಸ್ವಾಗತ ಬಯಸ್ತೀನಿ.
आज हमारा
ಕೈಗೂ ಮೆಹಮಾನ್ ಅವೇ ಮೇಜ್ಬಾನ್ ನಾನು, ಅವೇ ಮೇಜ್ಬಾನ್.
आज आज की आज की प्रोग्राम में नो
बहुत मेहनत करी।
मेहनत है। आज पूरे आज यहाँ रखने का मकसद है।
ಪ್ರೊಫೆಸರ್ ಆಗಿರ್ತಾರೆ. ನಮ್ಮ ಹ್ಯೂಮನ್ ರೈಟ್ಸ್ನಲ್ಲಿ ಒಂದು ಕರೆಂಟ್ ಥರ ಅವರು ಇದ್ದಾರೆ, ಅದಕ್ಕೆ ಫೋರ್ ಫಾರ್ಟಿ ವಾಟ್ಸ್ ಅಂತೀನಿ. ಅವ್ರಿಗೆ ನಾನು ಸ್ವಾಗತ ಬಯಸ್ತೀನಿ. So I do welcome all of you behalf of our Kolar district sir. So ಇದೇ ಥರ ನಮ್ಮ ಈ ಕಾರ್ಯಕ್ರಮಕ್ಕೆ ಹೊಸಕೋಟೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಇದು ಇದು ಪೊಲೀಸ್ ನ್ಯೂಸ್ ಅವರು ಮೀಡಿಯಾ ಅವರು ಬಂದಿದ್ದಾರೆ ರಾಜು ಸಾಬ್ಗೆ, ಅವ್ರಿಗೆ ನಾನು ಸ್ವಾಗತ ಬಯಸ್ತೀನಿ. ಇದೇ ಥರ S M Nizam Bengaluru vice president Sahab ಬಂದಿರ್ತಾರೆ. ನಿಜಾಮ್ ಸಾಬ್ಗೆ ನಾನು आपका तहे दिल से शुक्रगुजार हूँ कि आपने अपना कीमती वक्त देकर हमारे कमेटी में आए हुए।
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
अस्सलाम वालेकुम। तहे दिल से ये इस्तकबाल करता हूँ। ये हमारे ह्यूमन राइट्स के एक बैकबोन है। Every time he used to देखो आज उनका बहुत बड़ा बिजनेस शेड्यूल था, होने के बावजूद भी आए, मैं उनका तहे दिल से शुक्रिया अदा करता हूँ, इस्तकबाल करता हूँ। प्रेसिडेंट डिस्ट्रिक्ट के हैं, उनका भी मैं तहे दिल से इस्तकबाल करता हूँ। ಇವಾಗ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ಕೆಲಸ ಮಾಡಿದ್ದಾರೆ, ಅವ್ರಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತೀನಿ. ಚಾಂದ್ ಪಾಷಾ ಸಹ
इधर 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 ऐसा फिर
ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಅವ್ರಿಗೆ ಸ್ವಾಗತ.
सर जर्रा
ಹ್ಞೂ
देखो इधर सर,
ಇದೇ ತರ ಈ ಕಾರ್ಯಕ್ರಮಕ್ಕೆ हमारे प्रोग्राम को आपका इस्तकबाल करते हैं। लेट आए, देर आए दुरुस्त आए, फिर भी
फिर भी आए।
हमारे और एक हरदिल ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೀನಿ. Akram Raise your hand, let them Know who is Ansar Pasha. Rahmatullah Sab, secretary Kolar, Rahmatullah Sab हमारे.
बहुत बहुत शुक्रिया।
ಸೊ ಸರ್, ರಹಮತುಲ್ಲಾ ಸಾಬ್ ಹ್ಯೂಮನ್ ರೈಟ್ಸ್ನಲ್ಲಿ ಹುಷಾರ.
ಅಯ್ಯ.
ಇನ್ನೊಬ್ರು ವ್ಯಕ್ತಿ ಇದ್ದಾರೆ ಸರ್, ಅವರು ತುಂಬಾ.
रहमत इधर दे।
ಎಲ್ಲರಿಗೂ ನಮಸ್ಕಾರ. ನಮ್ಮ ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ ಸಾಹೇಬರು, ಎಲ್ ನಾವು ಎಲ್ಲರೂ ಸಮಾನ. ಮನುಷ್ಯತ್ವದಲ್ಲಿ ನಾವು ಎಲ್ಲರೂ ಸಮಾನ. ಫಸ್ಟ್ ಆಫ್ ಆಲ್ ಅಂದರೆ ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳು. ಈ ಮಾನವ ಹಕ್ಕುಗಳು ಅಂದರೆ ನಾವೆಲ್ಲರೂ ಈ ಧರ್ತಿ ಮೇಲೆ, ಜಮೀನು ಮೇಲೆ ಹುಟ್ಟಿದ್ದೀವಿ. ನಾವು ಇಲ್ಲಿ ಜೀವನ ಮಾಡಬೇಕು. ಆಮೇಲೆ ನಾವು ಯಾವಾಗಾದರೂ ಸರಿ ಹೋಗ್ತೀವಿ. ಸೊ this is the ಇದು ನಮ್ಮ ಟೆಂಪರವರಿ ಸ್ಟೇ ಹೋಮ್. ಅದಕ್ಕೆ ನಮ್ಮ ಹಕ್ಕುಗಳವೆ, ಸರಿ ಸಮಾನತ್ವ ಐತೆ. ಯಾರು ದೊಡ್ಡವರು ಇಲ್ಲ, ಯಾರು ಚಿಕ್ಕವರು ಇಲ್ಲ, ಯಾರು ಇದೂ ಇಲ್ಲ. ನಮ್ಮ ಟಿಕೆಟು ಇಲ್ಲಿಗೆ ಬಂತು, ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ಜಸ್ಟ್ ಲೈಕ್ ಒಬ್ಬ ಒಂದು ಟ್ರೈನ್ನಲ್ಲಿ ನಾವು ಟಿಕ್ ಟಿಕೆಟ್ಸ್ ಬುಕ್ ಮಾಡ್ಕೊಳ್ತೀವಿ, ಅಲ್ಲಿ ಕಂಪಾರ್ಟ್ಮೆಂಟ್ನಲ್ಲಿ ಇರ್ತೀವಿ. ಆವಾಗ ಎಲ್ಲರೂ ಸೇರ್ತೀವಿ. ಅವರವ್ರ ಟಿಕೆಟ್ ಎಲ್ಲೆಲ್ಲಿ ಇರುತ್ತೋ ಅವ್ರು ಇಳೀತಾರೆ. ಬಟ್ ಟ್ರೈನ್ ಏನೋ ಹೋಗ್ತಾ ಇರ್ತೀವಿ ಪ್ಯಾಸೆಂಜರ್ ಥರ.
ಪ್ಯಾಸೆಂಜರ್ ಥರ, ಪ್ಯಾಸೆಂಜರ್ ಥರ.
ಬಟ್ ಅಲ್ಲಿ ಕುಂತಿರೋರು ಎಲ್ಲರೂ ಸಮಾನ, ಒಂದೇ ಸೀಟ್ನಲ್ಲಿ ಇರ್ತಾರೆ. ಸ್ಪೆಷಲ್ಸು ಯಾವುದು ಅದು ಇದು ಯಾವುದೂ ಇಲ್ಲ. ಹಾಗೆಯೇ ನಮ್ಮ ಲೈಫ್ ಅನ್ನೋದು ಇಲ್ಲಿ ಸಾಗ್ತಾ ಇರುತ್ತೆ. ಈ ಟ್ರೈನ್ ನಿಲ್ಲಲ್ಲ, ಈ ಭೂಮಿ ನಿಲ್ಲಲ್ಲ, ಅದು ತಿರುಗ್ತಾನೆ ಇರುತ್ತೆ, ಡೇಟು ಪಾಸ್ ಆಗ್ತಾನೆ ಇರುತ್ತೆ. ಸೊ ನಾವು ಇಲ್ಲಿ ಜೀವನ ಮಾಡೋಕ್ಕೆ ನಮ್ಮ ಹಕ್ಕೈತೆ. ಆ ಹಕ್ಕು ಮಾನವ ಹಕ್ಕುಗಳು, the human rights nineteen forty seven. ಇದು ಆ್ಯಕ್ಚುಲು ಇಂಟರ್ನ್ಯಾಷನಲ್ ವೈಡು ಇದು ರಿಜಿಸ್ಟರ್ ಆಯಿತು, ಜಾಯಿನ್ ಆಯಿತು ಅಂತ ಎಲ್ಲರೂ ಕಂಟ್ರೀಸ್ ಅವರು ಸೇರಿಕೊಂಡು ಇದೊಂದು ಮಾಡಿದರು. ಕೆಲವು ಕಂಟ್ರೀಸು ಆವಾಗೇ ಇದಾದರು, ಸೇರಿದರು. ಮತ್ತು ಕೆಲವು ಕಂಟ್ರೀಸು ಸೇರಿಲ್ಲ ದೇಶಗಳು. ಆಮೇಲೆ ಡೇಟು ಡೇಟು ಹಂಗೆ ಸೇರ್ತಾ ಬಂದರು. ಕಡೆಗೂ ನಮ್ಮ ಇಂಡಿಯಾ, ಭಾರತ್, ಇದು ನೈನ್ಟೀನ್ ನೈಂಟಿ ತ್ರೀನಲ್ಲಿ ಇದನ್ನು ಆಕ್ಸೆಪ್ಟ್ ಸೇರಿತು. ಆವಾಗ ನಮ್ಮ ಇಂಡಿಯಾ ಆವಾಗ ಹೆಸರು, ಇವಾಗ ಭಾರತ್. ಈ ಭಾರತಿಂದ ನಮಗೆ ಹ್ಯೂಮನ್ ರೈಟ್ಸ್ ಎಲ್ಲರಿಗೂ ಹಕ್ಕುಗಳು ಸಿಕ್ತು. ಅದೇ ಹ್ಯೂಮನ್ ರೈಟ್ಸ್ ನಾವು ಅನುಸರಿಸಬೇಕು. ಸದ್ಯಕ್ಕೆ ನಾನು ಈ ಸ್ಪೀಚ್ನಲ್ಲಿ ಹ್ಯೂಮನ್ ರೈಟ್ಸ್ ಅಬೌಟ್ ಏನು ಹೇಳೋಕೆ ತುಂಬ ಟೈಮ್ ಆಗುತ್ತೆ. ಇವಾಗ ನಮ್ಮ ಗ್ರೂಪ್ನಲ್ಲಿ ಈ ಹ್ಯೂಮನ್ ರೈಟ್ಸ್ ಬಗ್ಗೆ ಜಸ್ಟ್ ಸ್ವಲ್ಪ ಸ್ವಲ್ಪ ಸೆಂಟೆನ್ಸಸ್ಸು ನಾನು ಹಾಕ್ತಾ ಇರ್ತೀನಿ. ಅದು ದಯವಿಟ್ಟು ಎಲ್ಲರೂ ಸ್ವಲ್ಪ ಕೇರ್ಫುಲ್ಲಾಗಿ ಅದು ಓದಿ ವಿಡಿಯೋನು ನೋಡಿ, ಆವಾಗ ನಮಗೆ ಗೊತ್ತಾಗುತ್ತೆ. ಆವಾಗ ನಮ್ಮ ಅಧಿಕಾರ ಏನೈತೆ ಅದನ್ನು ಗೊತ್ತಾಗುತ್ತೆ. ಇದು ಇನ್ ಫ್ಯೂಚರ್. ಇವಾಗ ಈ ಸದ್ಯಕ್ಕೆ ನಾವು ಇಲ್ಲಿ ಕೋಲಾರದಲ್ಲಿ ಈ ಮೀಟಿಂಗ್ ಇದು ಮಾಡ್ತಾ ಇರೋದು, ಅದಕ್ಕೆ ಕಾರಣ ಏನಂದರೆ ನಮ್ಮ ಕೋಲಾರ ಡಿಸ್ಟಿಕ್, ಈ ಕೋಲಾರ ಡಿಸ್ಟಿಕ್ನಲ್ಲಿ ಒಂದು ಲೆವೆಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಇರೋರು ಎಲ್ಲರೂ ಪ್ರೆಸಿಡೆಂಟ್ಗಳು, ಸೆಕ್ರೆಟ್ರಿಗಳು, ಇವರು ಮೀಡಿಯಾ ಎಲ್ಲ ಇದ್ದಾರೆ, ಆಯಿತಾ? ಹೀಗೆ ನಾವು ಒಬ್ಬೊಬ್ಬರು ಇಬ್ಬೊಬ್ಬರು ಕೂತ್ಕೊಂಡ್ರೆ ಏನೂ ಆಗಲ್ಲ. ನಾವು ಒಬ್ಬರಿಗೊಬ್ಬರು ಜೈನ್ ಸೇರಿಸಿ ನಮ್ಮ ತಾಕತ್ತು ಒಂದು ಬೆಳ್ಳೆಯಿಂದ ಏನು ಮಾಡೋಕ್ಕಾಗಲ್ಲ, ಎರಡರಿಂದ ಏನು ಮಾಡೋಕ್ಕಾಗಲ್ಲ. ಈ ಐದು ಸಿಕ್ಕಿದ್ರೆ ಯಾವುದಾದ್ರೂ ಸರಿ ನಾವು ವರ್ಕ್ ಮಾಡ್ಬೋದು. ಸೊ ಜಸ್ಟ್ ಉದಾಹರಣೆ, ಹೀಗೆ ಒಬ್ಬರಿಂದ ಏನೂ ಕೆಲಸ ಆಗಲ್ಲ, ಇಬ್ಬರಿಂದ ಆಗಲ್ಲ. ನೀವು ನಿಮ್ಮ ನಿಮ್ಮ ಏರಿಯಾನಲ್ಲಿ ಒಂದೊಂದು ಟೀಮ್ ಮಾಡಬೇಕು. ಆ ಟೀಮ್ ಬರೀ ಟೀಮ್ನಲ್ಲಿ ಅಲ್ಲ, ಅದನ್ನು ಅವ್ರಿಗೂ ತಿಳುವಳಿಕೆ ಕೊಡಿ. ಮಾನವ ಹಕ್ಕುಗಳು ಏನಂದರೆ ಬೈ ಗೌರ್ಮೆಂಟ್ ಅಥಾರಿಟೀಸ್ನಿಂದ ಅದಕ್ಕೆ ಎಷ್ಟು ಪವರ್ ಐತೋ ಅದು ತಿಳಿಸಿ. ಆಮೇಲೆ ಹಾಸ್ಪಿಟಲ್ಸ್ ಆಗಲಿ ಎಲ್ಲ ಮಾತುಗಳು ಎಲ್ಲ ಹೇಳವರೆ, ಇನ್ನು ನಾನೇನು ಹೇಳಬೇಕಾಗಿಲ್ಲ, ಇನ್ ಫ್ಯೂಚರ್ ಎಲ್ಲ ಗೊತ್ತಾಗುತ್ತೆ. ಬಟ್ my ಒಂದು ಟೂ ಎರಡೇ ಎರಡು ಮಾತು. ಫಸ್ಟು ನಮಗೆ ತಾಕತ್ತು ಬೇಕು, ನಾವು ಒಬ್ಬರೇ ಏನೂ ಆಗಲ್ಲ. ಅದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ದೊಡ್ಡ ಕಲ್ಲು ನಮ್ಮ ಮನೆ ಅಲ್ಲಿ ಮುಂದೆ ಬಿದ್ದಿದ್ರೆ ಹೋಗೋರು ಎಲ್ಲರೂ ನೋಡಿ ಬರ್ತಾರೆ, ನನ್ನ ಕೈಯಲ್ಲಿ ಆಗುತ್ತಾ, ನನ್ನ ಕೈಯಲ್ಲಿ ಆಗುತ್ತಾ, ಅಯ್ಯೋ ಆಗಲ್ಲ, ನನ್ನ ಹೋಗ್ಲಿ ಏನೋ ಟ್ರೈ ಮಾಡಿರಿ ಅಂತ ಅವರು ಇವರು ಕೂಗಿದ್ರೆ ಅಯ್ಯೋ ನಮಗೆಲ್ಲೇ ಆಗುತ್ತಾ ಅಂತಾರೆ. ಬಟ್ ಯಾರಾದರೂ ಸರಿ ಒಬ್ಬನು ನನಗೆ ಕಷ್ಟ ಬರಲಿ ಏನೋ ಬರಲಿ ನಾವು ನಿಂತ್ಕೊಂಡು ಮಾಡೋಣ ಅಂತ ಆ ಕಲ್ಲನ್ನು ಎತ್ತಿ ಎತ್ತಿ ಎತ್ತಕ್ಕೆ ಕೊಂಡ್ರೆ ಅದು ಕಲ್ಲು ಕದಲಲ್ಲ. ಇವನೇನು ಸೆಕೆ ಎಲ್ಲ ಬರ್ತಾ ಇರುತ್ತೆ. ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ನಾನು ಬಿಡಲ್ಲ, ಇದು ಮಾಡಲೇಬೇಕು ಅಂತ. ಆಮೇಲೆ ಬರ್ತಾ ಅವರು ಅಕ್ಕಪಕ್ಕ ಅವರು ನೋಡ್ತಾ, ಏ ನಿನ್ಗೇನು ಹುಚ್ಚು ಏನಾದರೂ ಹಿಡಿದ್ಬಿಟ್ಟೈತಾ ನೀನು, ನಾನು ಒಬ್ಬ ಕೈಯಲ್ಲಿ ಆಗಲ್ಲ ಅಂತಾರಲ್ಲ ನೀವೆಲ್ಲ, ಯಾಕೆ ಎಲ್ಲರೂ ಸೇರೋದೇ ಮಾಡ್ಬೋದು, ಇಲ್ಲ ನಾನೇ ಮಾಡೋಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳಿದ್ರೆ ಒಂದು ಗಂಟೆ ನೋಡ್ತಾರೆ. ಆಮೇಲೆ ಅಯ್ಯೋ ಅಂತ ದಾರಿಯಲ್ಲಿ ಹೋಗೋರು ಬಂದು ಇವ್ರಿಗೆ ಪಕ್ಕ ಏಯ್ ಅದು ತಗೊಂಡು ಬಾ ಇದು ತಗೊಂಡು ಬಾ ಅಂತ ಅಕ್ಕಿ ಬಿಸಾಕ್ಬಿಡ್ತಾರೆ ಒಂದು ಹತ್ತು ಹದಿನೈದು ಜನ. ಬಟ್ ನನ್ನ ಕೈಯಲ್ಲಿ ಎಲ್ಲಿ ಆಗುತ್ತೆ ಅಂತ ಪ್ರತಿಯೊಬ್ಬರು ಹಿಂಗೆ ಜ್ಞಾನ ಮಾಡಿಕೊಂಡ್ರೆ ಜೀವಮಾನದಲ್ಲಿ ಅದು ಆಗಲ್ಲ, ಆ ದಾರಿ ಯಾವುದು ಸಿಕ್ಕಲ್ಲ. ಸೊ ಇವಾಗ ಆ ಕಲ್ಲೂ ಹೋಯ್ತು, ದಾರಿನೂ ಸಿಕ್ತು, ಆಯಿತಾ? ಹೀಗೆ ನಾವು ತಿಳ್ಕೊಬೇಕು. My self, ನಾನು ಸ್ವಲ್ಪ ಇವತ್ತು ಕಷ್ಟ ಬಿದ್ದರೆ ಎಷ್ಟೋ ಜನಕ್ಕೂ ಇದು ಉಪಯೋಗ ಆಗುತ್ತೆ.
ಹಾಗೆಯೇ ನಾ ಇಷ್ಟೊತ್ತು ನಾವು ಮಾಡಿದ್ದೀವಿ. ನಮ್ಮ ಜಿಲ್ಲಾ ಇದು ಇದರಿಂದ ನಮ್ಮ ಪ್ರೆಸಿಡೆಂಟ್ ಆಗಿದ್ದಾರೆ ಇಮ್ರಾನ್ ಸಾಹೇಬರು, ಅವರೂ ಎಷ್ಟೋ ಕಷ್ಟ ಮಾಡಿದ್ರು, ಅದಕ್ಕೆ ಇಷ್ಟೆಲ್ಲ ಟೀಮ್. ಆಮೇಲೆ ನಮ್ಮ ಮೀಡಿಯಾ ಟೀಮು, ಈ ಮೀಡಿಯಾ ಟೀಮ್ ಕೈ ಹಾಕಿದ್ರೆ ಇಡೀ ಇಂಡಿಯಾ ಅಲ್ಲ, ಇಡೀ ಪ್ರಪಂಚನೇ ಬೇಕಾದರೆ ಎತ್ತಿ ತೋರಿಸ್ಬಿಡುತ್ತೆ ಯಾವ ಯಾವುದು ಏನು ಕ ಇದು ಅಂತ. ಹಾಗೆಯೇ ಇಷ್ಟೆಲ್ಲ ನಾವು ಪವರ್ ಐತೆ ಸದ್ಯಕ್ಕೆ ನಮ್ಮ ಕೈಯಲ್ಲಿ ಐತೆ, ಇಲ್ಲ ಅಂತ ಅಲ್ಲ. ಆಮೇಲೆ ಒಳ್ಳೆ ಐಡಿಯಾ, ಒಳ್ಳೆ ತಿಳುವಳಿಕೆ ಇರೋರು ಇದ್ದಾರೆ, ಲಾಯರ್ಸು ಇದ್ದಾರೆ ನನ್ನ ಟೀಮ್ನಲ್ಲಿ. ಪ್ರೊಫೆಸರ್ ನಮ್ಮ ದರ್ಗಾ ಸಾಹೇಬರು, he is the ISRO professor, ಅವರು ಇದ್ದಾರೆ. ಆಮೇಲೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜೀಸ್ನಲ್ಲಿ ಅವರು ಇಂಪ್ರೂವ್ ಮಾಡಬೇಕು ಅಂತ ನಮ್ಮವರು ಯಾರೇ ಸ್ಟೂಡೆಂಟ್ಸ್ ಆಗಲಿ, ಟೆಂತ್ ಆಗಲಿ, ಬಿ ಎ ಆಗಲಿ, ಏನೇ ಆಗಲಿ, ಅವ್ರಿಗೆ ಕನ್ಸಲ್ಟ್ ಮಾಡಿದರೆ ಅವರು ಟೋಟಲ್ ಫ್ರೀಯೇ ಅಂತ ನಾವು ಕೇಳಿದ್ದೀವಿ. ಮಾಡಿ ನನ್ನ ಕೈಯಲ್ಲಿ ಏನು ಸೇವೆ ಆಗುತ್ತೋ ನಾನು ಮಾಡ್ತೀನಿ ಅಂತ ಅವರು ಒಪ್ಕೊಂಡಾರೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಮೀಟಿಂಗ್, ಇದು ಕೇವಲ ಇದು ಸದ್ಯಕ್ಕೆ ನಡೀತಾ ಇರೋದು. ಹೀಗೆ ಈ ಡಿಸ್ಟ್ರಿಕ್ಟ್ ಲೆವೆಲ್ ಮೀಟಿಂಗ್ನಲ್ಲಿ ಇಮ್ರಾನ್ ಸಾಹೇಬರು ಅವ್ರ ತಾಕತ್ತು ಉಪಯೋಗಿಸಿದ್ರು, ಅವರಿಗೆ ಎಷ್ಟೋ ಉಪಯೋಗಿಸಿದ್ರು. ಹಾಗೆ ನಾವೆಲ್ಲ ಮೆಂಬರ್ಸು ಏನೇ ನಮ್ಮ ಪೋಸ್ಟ್ಗಳು ಇರಲಿ ಇದ್ದೀವಿ, ಇದೇ ಐಡಿಯಾ ಇಲ್ಲಿ ಇರುವಷ್ಟು ಜನ ಮಾಡ್ಕೊಂಡ್ರೆ ಮೈಂಡ್ನಲ್ಲಿ ನಾನು ಖಂಡಿತವಾಗಿ ಹೇಳ್ತೀನಿ, ಕೇವಲ ಆರು ತಿಂಗಳ ಒಳಗಡೆ ಈ ಕರ್ನಾಟಕನಲ್ಲಿ ಯಾರೂ ಇರಲ್ಲ ನಾನು ಹ್ಯೂಮನ್ ರೈಟ್ಸ್ನಲ್ಲಿ ಇಲ್ಲ ಅಂತ ಹೇಳೋನು. ಅದನ್ನು ಬೇಕಾದರೆ ನಾನು ಇನ್ನೂ ಹೇಳಿಬಿಡ್ತೀನಿ, ನಾನು ಒಬ್ಬನು ಹತ್ತು ಇಪ್ಪತ್ತು ಜನ ನೂರು ಜನ ಸೇರಿಸಿದ್ದೀನಿ, ಅದು ಬೇಡ.
ಈ ದಿನ ಈ ಸಭೆ ಸೇರಿಸ್ಬೇಕಂದ್ರೆ ನಮ್ಮ ಇಮ್ರಾನ್ ಅವ್ರ ಕಾರಣ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಹುಶಃ ಇಮ್ರಾನ್ ಅವರು ನಾವು ನೋಡಿದಾಗ ಅಟ್ಲೀಸ್ಟ್ ನನ್ನ ಕಂಪ್ನಿಗೆ ಮಾತಾ ಮಾತಾಡೋರು ಐದು ಜನ ಬೇಕಾಗಿತ್ತು ಅಂತ ಹಿಂದೆ ಇದ್ದರು, ಕಾರಣಾಂತರದಿಂದ ಎಲ್ಲ ಬಿಟ್ಟು ಹೋದರು. ನಾನು ಹಿಂದೆ ಫೋರ್ಟಿ ಇಯರ್ಸ್ ಬ್ಯಾಕ್ ನಾನೊಂದು ಇಂಡಸ್ಟ್ರಿ ಇತ್ತು. ನಾನು ಇ ಎಮ್ I holder. ಆ ಟೈಮಲ್ಲಿ ಫ್ಯಾಕ್ಟ್ರಿ ಇಟ್ಕೊಂಡೆ, ಗೊತ್ತಲ್ಲ ನಿಮಗೆ, K S F C loan. ಆಮೇಲೆ ತಿರ್ಗಾ ಆ ರೂರಲ್ ಏರಿಯಾನಲ್ಲಿ ಕೆಲಸ ಮಾಡೋರು ಇರ್ತಿರ್ಲಿಲ್ಲ, ಎಲ್ಲ ಸೀಸ್ ಆಗಿಬಿಡ್ತು ಫ್ಯಾಕ್ಟ್ರಿ ಎಲ್ಲ. ಆಮೇಲೆ ಕೇಸ್ ಹಾಕ್ತಾರೆ ಸೇಲ್ ಟ್ಯಾಕ್ಸ್ನವರು, ನಾವೇ ತೊಗೊಂಡೋಗ್ಬಿಟ್ಟು ಸೇಲ್ ಟ್ಯಾಕ್ಸ್ ಮಾಡಿಸೋದು, ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಕೇಸ್ ಹಾಕೋದು. ಹಿಂಗಾಗ್ಬಿಟ್ಟು ನನಗೆ ಸೇಲ್ ಟ್ಯಾಕ್ಸಿಂದ ಹಿಡಿದು ಲೇಬರ್ ಡಿಪಾರ್ಟ್ಮೆಂಟು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೇಸೇ. ನನ್ನ ಫ್ಯಾಕ್ಟ್ರಿ ಲಾಕೌಟ್ ಆಯಿತು, ನನಗೆ ಏನೂ ಇಲ್ಲ ಪ್ರಾಪರ್ಟಿ. ಅದು ಬಿಟ್ಟ ನಾವು ಆ್ಯಕ್ಷನ್ ಹಾಕ್ಬಿಟ್ಟ ಕೇಸ್ ಆಯಿತು, ನನ್ನ ಜೀವನಕ್ಕೆ ಏನೂ ಇಲ್ಲ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾನು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ನನ್ನ ಪ್ರಾಪರ್ಟಿ ಇಳಿಸ್ಕೋಗಿ ನನ್ನ ಲಾಯರು ಆವಾಗ ದುಡ್ಡಿಗೆ ಭಾಳ ಬೆಲೆ ಇತ್ತು. ನನ್ನ ಮಗಳದ್ದು ಗೆಜ್ಜೆ ಇದು ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ನನ್ನ ಹೆಂಗಸ್ರಿಗೆ ಗೊತ್ತಿಲ್ಲದೆ ನಾನು ಅಡ ಇಟ್ಬಿಟ್ಟೆ. ಆವಾಗ ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಲಾಯರ್ಗೆ ತೊಗೊಂಡೋಗಿ ಕೊಟ್ಟೆ ಹತ್ತುವರೆಗೆ. ಅಪ್ಪ ಏನಾರ ಮಾಡು, ದುಡ್ಡು ತೊಗೊಂಬಂದು ಕೊಡ್ತೀನಿ ಇಲ್ಲ ಅಂದರೆ ಲಾಯರು ಒದ್ಕೊಂಡು ಹೋಗ್ಬಿಟ್ಟ, ಆರ್ಗ್ಯುಮೆಂಟ್ ಮಾಡಿಬಿಟ್ಟ. ನನ್ನ ಕೇಸ್ ಇದೆ, ಹನ್ನೊಂದು ಗಂಟೆ ಹನ್ನೊಂದುವರೆಗಿದೆ, ನಾನು ಮತ್ತು ಕೆ ಎಸ್ ಎಫ್ ಸಿ ಇದಕ್ಕೆ ಇದೆ. ನನಗೆ ಗಿಟ್ಸೋಕ್ಕಾಗಿಲ್ಲ. ಆದರೆ ದೇವರು ಒಬ್ಬನು ಇರ್ತಾನೆ, ನಾನು ಅನಾಯಾಸ ಕೆಲಸ ಮಾಡಿದೆ, ಮಾಡಿದ್ದಕ್ಕೆ ದೇವ್ರ ರಕ್ಷಣೆ ಮಾಡಬೇಕು. ನಾನೇ ಆರ್ಗ್ಯುಮೆಂಟ್ ಮಾಡಿಕೊಂಡೆ, ನಾನು ವಿದ್ಯಾವಂತಾಗಿ ಆರ್ಗ್ಯುಮೆಂಟ್ ಮಾಡಿಕೊಂಡೆ. ಅವತ್ತು ನನಗೆ ಬಂತು. ನಾನು ಇವತ್ತು ವಿದ್ಯಾವಂತನಾಗಿದ್ದಕ್ಕೆ ನಾನು ಆರ್ಗ್ಯುಮೆಂಟ್ ಮಾಡ್ಕೊಂಡು ನನ್ನ ಪ್ರಾಪರ್ಟಿ ಉಳಿಸ್ದೆ. ನನ್ನಂಥವ್ರು ಬೇಜಾರು ಜನ ಇದ್ದಾರೆ, ಎಲ್ಲ ಫೀಲ್ಡಲ್ಲೂ ಇದ್ದಾರೆ, ಅನ್ಯಾಯಕ್ಕೊಳಗಾಗಿರ್ತಾರೆ, ಚೈತನ್ಯ ಇರಲ್ಲ. ಅಂಥವ್ರಿಗೆ ಏನನ್ನ ಮಾಡಬೇಕು ಅಂತ ಏನು ಮಾಡಿದೆ, ಸಹ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದ್ಗಡೆ ಈ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಅಂತ ಇದೆ. ನಲವತ್ತು ವರ್ಷ ಆದಮೇಲೆ ನಾನು ಮೀಡಿಯಾಗೆ ಬಂದು ಇಪ್ಪತ್ತೈದು ವರ್ಷ ನಾನು ಮೀಡಿಯಾ ಕೆಲಸ ಮಾಡ್ತೆ ಮಾಡಿದೆ. ಅಲ್ಲೇ ಕೂಡ ಸಾರ್ವಜನಿಕರಿಗೆ ಏನೇ ಹೆಲ್ಪ್ ಮಾಡ್ತಿದ್ದೆ. ಆದರೆ ಮೀಡಿಯಾನವ್ರಿಗೆ ಒಂದು ಅಧಿಕಾರಿಗಳು ರಾಜಕಾರಣಿಗಳು ಏ ಅವ್ನಿಗೆ ಏನನ್ನ ನಾವು ಕೇಳಕ್ಕೆ ಹೋದ್ರೆ ಏನನ್ನ ಕೇಳ್ತಾರೆ, ಅವ್ನಿಗೊಂದು ಮೀಡಿಯಾನವ್ನಿಗೆ ಐನೂರು ರೂಪಾಯಿ ಬಿಸಾಕಪ್ಪ, ಇದು ನಮ್ಮ ಫ್ರೆಂಡ್ಸ್ ಕೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊತಪ್ಪ, ಐನೂರು ಬಿಸಾಕ್ರಪ್ಪ ಅವ್ನು ಹೊರ್ಟೋಗ್ತಾನೆ ಅನ್ನೋ ಲೆವೆಲಲ್ಲಿ ಮಾತಾಡೋದು. ಇದು ನನಗೆ ಕೇಳಿಸ್ಕೊಂಡು ನಾನು ವಿದ್ಯಾವಂತ, ನಾನು ಬುದ್ಧಿವಂತ, ಈ ನಾನು ಸಮಾಜಕ್ಕೆ ಏನನ್ನ ಕೊಡಬೇಕು, ಬಡವರಿಗೆ ಏನನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹನ್ನೆರಡು ವರ್ಷದ ಹಿಂದ್ಗಡೆ ಕರ್ನಾಟಕ ಮಾನವ ಹಕ್ಕು ಪ್ರಚಾರ ಸಮಿತಿ. ಇದೇನಂದರೆ ನಮ್ಮ ಹಕ್ಕು, ನಮ್ಮ ಜೀವಿಸೋ ಹಕ್ಕನ್ನ ಬೇರೆ ಕಿತ್ಕೊಳ್ಳೋಕ್ಕಾಗಲ್ಲ. ಇವಾಗ ಪ್ರತಿ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂತ ಇದು ಮಾಡ್ತಾರೆ. ವಿಶ್ವಕ್ಕೆ ಮಾನವ ಹಕ್ಕುಗಳ ಒಂದು ಇದಿದೆ ಅಂಥ ಬೇಸಿಕ್ಕೆ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಅವ್ರೇನು ಅನ್ಕೋತಾರೆ, ಯಾರೋ ಒಂದು I D card ಕೊಡ್ತಾರೆ, ಎಲೆಕ್ಷನ್ ಟೈಮ್ನಾಗ I D card ಉಪಯೋಗಿಸ್ಕೊತಾರೆ, ಯಾರೋ ಒಂದು ನೂರ ಇನ್ನೂರ ಕೊಡ್ತಾರೆ, ಅವ್ರು ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ. ಗೆಲ್ಲಿಸೋರು ಅವ್ರು ನೋಡಲ್ಲ. ಆಮೇಲೆ ತಿರ್ಗಾ ಉದಾಹರಣೆಗೆ ಇವಾಗ ನೋಡಿ, ರೇಷನ್ ಕಾರ್ಡ್ಗಳಲ್ಲಿ B P L card, A P L card ಆಯ್ತು, ಎ ಪಿ ಎಲ್ ಕಾರ್ಡು ಪ್ರಶ್ನೆ ಮಾಡೋರಿಲ್ಲ, ಅವ್ರಿಗೇನು ಗೊತ್ತಾಗಲ್ಲ. ಸೊ ಇಂಥವು ನೂರಾರು ಪ್ರಕರಣಗಳಿದೆ. ಆಮೇಲೆ ಜಮೀನುಗಳು, ಈ ಪ್ರಕರಣಗಳು. ಆಮೇಲೆ ತಿರ್ಗಾ ನೋಡಿ, ಪಾಪ ಬೇರೆ ಕಡೆಯಿಂದ ಬಂದು ಇಲ್ಲಿ ನಮ್ಮ ಏರ್ಪೋರ್ಟಲ್ಲಿ ಎಲ್ಲ ಕೆಲಸ ಮಾಡ್ತಾರೆ, ಸಾಲ ಸೋಲ ಮಾಡಿ ಕೆಲಸ ಮಾಡ್ತಾರೆ. ಆ ಲಾಸ್ಟ್ ಬಿಲ್ ಸೆಟ್ಲ್ಮೆಂಟ್ ಮಾಡಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಹೊರ್ಟೋಗಿರ್ತದೆ, ಆ ಸೆಟ್ಲ್ಮೆಂಟ್ ಮಾಡಿಸೋರು ಇಲ್ಲ. ಸೊ ಈ ಥರ ಅನ್ಯಾಯಗಳು ದಿನ ನಡೀತಾನೆ ಇರ್ತದೆ. ಅಂದ ಮಾಮೂಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮತ್ತು ತಿರುಗಿ ಪೊಲೀಸ್ನವ್ರು ಟಾರ್ಚರ್. ಈಗ ಪೊಲೀಸ್ನವನು ಏನು ಗೊತ್ತಾ, ಈಗ ಒಂದು ಯಾವ್ದೋ ಒಂದು ಚೆಕ್ ಪೋಸ್ಟು ಏನೋ ಆಗಿದೆ, ಅದು ರಿಯಲ್ ಆಗಿ ನಿಮಗೆ ವಾರೆಂಟ್ ಇರಲ್ಲ, ಅವನು ಕೋರ್ಟ್ಗೆ ಹೋಗಿಲ್ಲ, ವಾರೆಂಟ್ ಇರಲ್ಲ ಅದು. ಇವನು ಬರ್ತಾನೆ ವಾರೆಂಟ್ ಅಂತ, ಅಯ್ಯೋ ನೀವು ಮಾಡ್ರು ಮಾಡಿರಲ್ಲ ಯಾವ ಥರದ್ದಿಲ್ಲ, ಇವ್ನು ಬರ್ತಾನೆ, ಏ ದುಡ್ಡು ಕೊಡಿಲ್ಲ ಇದಕ್ಕೆ ಹಾಕ್ತೀನಿ ಅಂತ, ಏನು ಹೆದರ್ಕೋಬೇಕಾಗಿಲ್ಲ. ಅವನು ಏನು ಕೋರ್ಟಿಗೆ ತಗೊಂಡೋಗಿ ಬಿಡ್ಬೋದು ಅಷ್ಟೇ ಹೊರತು ಅವ್ನು ನಿಮ್ಮನ್ನು ಅರೆಸ್ಟ್ ಮಾಡೋಂಗಿಲ್ಲ.
ಇದು ಸಾಮಾನ್ಯ ಜ್ಞಾನ ವಿದ್ಯಾವಂತರೇ ಎದುರ್ಕೊಂತಾರೆ, ಪೊಲೀಸರು ಅಂದರೆ ವಿದ್ಯಾವಂತರು ಎದುರ್ಕೊಂತಾರೆ. ಸೊ ಇದನ್ನು ನಾವು ವಿದ್ಯಾವಂತರಿಗೂ ಅರಿವು ಮೂಡಿಸ್ಬೇಕು, ಅವಿದ್ಯಾವಂತರಿಗೂ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ನನ್ನ ಏನು ಅಂದರೆ ಭರ್ಜರಾಗಿ ನಾನು ಮಾಡಿದೆ. ಸುಮಾರು ಒಂದು ಹತ್ತು ಜಿಲ್ಲೆಯಲ್ಲಿ ನನ್ನ ಒಂದು ಈ ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಮಿತಿ ಏನು ಕಾರ್ಯನಿರ್ವಹಿಸ್ತಾರೆ, ಅದರಲ್ಲಿ ನಮ್ಮ ದೇವನಹಳ್ಳಿನಲ್ಲಿ ನಾವು ಎಜುಕೇಷನ್ಗೆ ಪ್ರಿಫರೆನ್ಸ್ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಮಾಡಿದ್ದೀವಿ. ಅದಕ್ಕೆ ಇವರು ಒಬ್ಬರು ಕಾರಣಕರ್ತರಾಗಿ ಇವಾಗ ಕೂಡ ಇವಾಗ ಫಸ್ಟ್ ಇಯರ್ ಕಾಲೇಜಲ್ಲಿ ಒಂದು ರೂಮ್ ಕೂಡ ಕೊಡಿಸಿದ್ದೀವಿ. ಅವರು ಹೈಯರ್ ಸ್ಟಡೀಸ್ಗೆ ಶಿಫ್ಟ್ ಮಾಡ್ತಾರೆ. ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೇಸಿಕ್ ಒಂದು ಏನು ಬೇಕು ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಸರ್ಕಾರ ಕೊಡ್ತಾ ಇಲ್ವೋ ನಾವು ಕಲ್ಪಿಸ್ಕೊಟ್ವಿ. ಅದರಲ್ಲಿ ವಿಶೇಷವಾಗಿ ಒಂದು ಎರಡು ಸ್ಕೂಲು ಸರ್ಕಾರಿ ಸ್ಕೂಲ್ಗಳು ನೂರು ಪರ್ಸೆಂಟ್ ರಿಸಲ್ಟ್ ಬಂತು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹೋದ ಇಯರ್ ಆಯಿತು. ನಾನು ಮಿನಿಸ್ಟ್ರಿಗೆ ಹೇಳಿ ಅವ್ರ ಸಹ ಹೆಡ್ ಮಾಸ್ಟರ್ಗೆ ಮತ್ತು ಹುಡುಗರಿಗೆಲ್ಲ ಸನ್ಮಾನ ಕೂಡ ಮಾಡಿಸ್ತಾ ಇದ್ದೆ. It is ಸರಿ. ಆದರೆ ನಮ್ಮ ಜಿಲ್ಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ನಾವು ಪ್ರಿಫರೆನ್ಸ್ ಮಾಡಿದ್ವಿ. ಅದೇ ರೀತಿಯಾಗಿ ನಾನು ತುಮಕೂರು ಜಿಲ್ಲೆಯಲ್ಲಿ ಅಲ್ಲಿ ಯೂತ್ಸ್ ಇದ್ದಾರೆ, ಅವ್ರಿಗೆ ನಾನು ನೀವು ನೋಡಪ್ಪ ಹೆಲ್ತ್ ಬಗ್ಗೆ ಏನನ್ನ ಮಾಡಿ ಅಂದರೆ ಅವರು ಎರಡು ಆಂಬುಲೆನ್ಸ್ ಕೊಟ್ಟಿದ್ದಾರೆ ಫ್ರೀ ಆಫ್ ಕಾಸ್ಟ್. ಏನು ತುಮಕೂರಿಂದ ಜಯದೇವಗೆ ಎನಿ ಹಾಸ್ಪಿಟ್ಲಿಗೆ ಫ್ರೀ ಆಫ್ ಕಾಸ್ಟ್ ಕರ್ಕೊಂಡು.
उनको एक चेयर।
हाँ, चेयर हम टेंशन घेऊ नको.
So next कौन है? Next कौन है?
ಟವರ್ ಹತ್ರ. हाँ, नहीं समझ मालूम है।